ಯಾರು
ಬಿಜೆಪಿ ಅವರು.
ಬಿಜೆಪಿ
ವಿರೋಧ ಪಕ್ಷದವ್ರು ಏನು ಹೇಳ್ತಾರೆ ರೀ? ವಿರೋಧ ಪಕ್ಷದವ್ರು ಏನು ಹೇಳ್ಬೇಕೋ ಹೇಳ್ತಾವ್ರೆ, ನಾವೇನು ಕೆಲಸ ಮಾಡಬೇಕೋ ಮಾಡ್ತಾಯಿದ್ದೀವಿ. 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಅಭಿವೃದ್ಧಿ ಮಾಡ್ತಾಯಿದ್ದೀವಿ, ನಮ್ಮ ಕಿರುಹೊತ್ತಿಗೆನ ಬಿಡುಗಡೆ ಮಾಡಿದ್ದೀವಿ. 8 ತಿಂಗಳಲ್ಲಿ ಏನು ಮಾಡಿದ್ದೀವಿ ನಮ್ಮದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅಂತ ಕಿರುಹೊತ್ತಿಗೆ ಬಿಡುಗಡೆ ಮಾಡಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. BJPಯವ್ರನ್ನ ಏನು ನಮ್ಮನ್ನು ಹೊಗಳಕ್ಕಾಯ್ತದ? BJPಯವರು ವಿರೋಧ ಪಕ್ಷದ ಕೆಲಸ ಮಾಡ್ತಾವ್ರೆ, ಮಾಡಲಿ.
ಸರ್ಕಾರ ICUನಲ್ಲೈತೆ, ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಪಾಪ, ಕಾನೂನು ಸುವ್ಯವಸ್ಥೆ ಹಾಳಾಗೋಕ್ಕೆ ಕುಮಾರಸ್ವಾಮಿ ಅವರೇ ಮುಖ್ಯ ಕಾರಣ.
ಯಾವ ಥರ ಸರ್?
ಏನು ನಡೀತಾ ಇದೆ ಅಂತ ನೀವೇ ತೋರಿಸ್ತಾ ಇದ್ದೀರಲ್ಲ, ಎಲ್ಲ ಕಡೆ ಬಿತ್ತರಿಸ್ತಾ ಇದ್ದೀರಲ್ಲಪ್ಪ. ಕಾನೂನು ಸುವ್ಯವಸ್ಥೆ ಹಾಳಾಗಬೇಕಾದ್ರೆ ಪ್ರಮುಖವಾದ ಕಾರಣಕರ್ತರೆ ಕುಮಾರಸ್ವಾಮಿ ಅವರು.
ಅವ್ರ ಕುಟುಂಬಸ್ಥರು ಫೋನ್ಗಳನ್ನೆಲ್ಲ ಟ್ಯಾಪ್ ಮಾಡ್ತಿದಂತಲ್ಲ ಸರ್ ಸರ್ಕಾರ.
ಈ ಕುಮಾರಸ್ವಾಮಿ ಅವರು ಯಾವ ಥರ ಸತ್ಯ ಹೇಳಿರೋದು ನೋಡಿದ್ದೀರೇನ್ರಿ ನೀವು? ಅವ್ರು ಯಾವಾಗ ಹೇಳ್ತಕ್ಕಂಥದ್ದು ಬರೀ ಸುಳ್ಳೇನೆ, ಸತ್ಯ ಯಾವತ್ತೂ ಹೇಳಿಲ್ಲ ಕುಮಾರಸ್ವಾಮಿ ಅವರು. ಅವ್ರು ಮೊದಲೇ ಊಹೆ ಮಾಡ್ಕೊಂಬಿಡ್ತಾರೆ, ನಮ್ದು ಹಿಂಗೆ ಮಾಡ್ತಾರೆ, ನಮ್ದು ಹಿಂಗೆ ಮಾಡ್ಬೋದು ಸರ್ಕಾರ, D K Shivakumar ಹಿಂಗೆ ಮಾಡ್ಬೋದು, Siddharamiah ನವ್ರು ಹಿಂಗೆ ಮಾಡ್ಬೋದು ಅಂತ ಊಹೆ ಮಾಡಿಕೊಂಡು ಅದನ್ನು ಹೇಳ್ತಕ್ಕಂಥದ್ದು. ಅಷ್ಟು ಬಿಟ್ಟರೆ ಕುಮಾರಸ್ವಾಮಿ ಅವರವ್ರು ಸತ್ಯ ಹೇಳಿರ್ತಕ್ಕಂಥ ಉದಾಹರಣೆ ಯಾವ ಥರ ಇದ್ದರೆ ದಯಮಾಡಿ ಕೊಡ್ಬೇಕು ತಾವು.
ಸರ್, ಈಗ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ನಲ್ಲಿ ದೇವರಾಜೇಗೌಡ ಅವರು ಹೇಳ್ತಾರೆ DKಶಿ ಹಾಗೂ 4 ಜನ ಸಚಿವರ ಮೇಲೆ ಆರೋಪ ಮಾಡ್ತಾರೆ ಸರ್, ಅವರೇ ಹಂಚಿರೋದು ಅಂತ.
ಮಾಧ್ಯಮದವರು ಇತ್ತೀಚೆಗೆ ಮಾಧ್ಯಮದವರು ಕೂಡ ರಾಜಕಾರಣಿಗಳಾಗ್ಬಿಟ್ಟಿದ್ದೀರಾ ನೀವು. ನೀವು ಸತ್ಯ ಅಸತ್ಯತೆ ಬಗ್ಗೆ ನೀವು ಅದನ್ನು ಪರಿಶೀಲನೆ ಮಾಡಿ ಹೇಳಬೇಕು. ದೇವರಾಜೇಗೌಡ ಮೊದಲಿಂದನೂ ಯಾವ ರೀತಿ ಮಾತಾಡ್ಕೊಂಡ್ ಬರ್ತಾವನೆ ಅಂತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ದೇವರಾಜೇಗೌಡ ಮೊದಲಿಂದನೂ ಮೊದಲು ಅವರ ದೇವೇಗೌಡರ ಕುಟುಂಬದ ವಿರುದ್ಧವಾಗಿದ್ದ, ಆಮೇಲೆ ನಮ್ಮ ವಿರುದ್ಧ ಆದ. ಅದೆಲ್ಲ BJPಯವರು ಅವನ ಕೈಯಲ್ಲಿ ಆಡಿಸ್ತಾ ಇರ್ತಕ್ಕಂಥ ರೀತಿ. BJPಯವರು ಅವ್ನಿಗೆ ಯಾವ ರೀತಿ ಕೀ ಕೊಡ್ತಾರೆ ಆ ರೀತಿ ಕುಣಿತಾನೆ ಅವನು.
ಅಲ್ಲ.
ಅದನ್ನ CBIಗೆ ಒಪ್ಪಿಸಿ ಅಂತಂತಾರೆ. ಆದ್ರೆ ಸರ್ಕಾರ ಯಾಕೆ ಸರ್
ಯಾಕೆ CBIಗೆ ಯಾಕೆ ಒಪ್ಪಿಸ್ಬೇಕು?
SIT ಮೇಲೆ ನಂಬಿಕೆ ಇಲ್ಲ ಅಂತ.
ನಾನು ಒಂದೇ ಉದಾಹರಣೆ, ನಮ್ದು ಒಂದೇ ಉದಾಹರಣೆ ಕೊಡ್ತೀನಿ. BDCC bank ಹಗರಣ, ನಮ್ಮ ಬೆಂಗಳೂರು BDC bank Bengaluru bank ಹಗರಣನ CBIಗೆ ಒಪ್ಪಿಸಿ ಎಷ್ಟು ವರ್ಷ ಆಯಿತು? ಏನು ತೀರ್ಪು ಬಂದೈತೆ CBIಗೆ? 35 ವರ್ಷ ಆಯಿತು CBIಗೆ ಒಪ್ಪಿಸಿ. CBIಯಿಂದ ಏನು ತೀರ್ಪು ಬಂತು? ಯಾಕೆ CBIಗೆ ಒಪ್ಪಿಸ್ಬೇಕು? SITನಲ್ಲಿ ತೀರ್ಮಾನ ಆಗಲಿ, SITನಲ್ಲಿ ಸಮಾಧಾನ ಆಗಲಿಲ್ಲ ಅಂತಂದರೆ ಆಮೇಲೆ CBI ಯೋಚನೆ ಮಾಡ್ತಕ್ಕಂಥದ್ದು. SIT ರಿಪೋರ್ಟೇ ಇನ್ನೂ ಬಂದಿಲ್ಲ, ನೀವು ಆಗಲೇ CBIಗೆ ಒಪ್ಪಿಸಿ CBIಗೆ ಒಪ್ಪಿಸಿ ಅಂತಂದರೆ ನೀವು ಇದನ್ನು ತಪ್ಪಿಸ್ಕೊಳಕ್ಕ, ನೀವು ರಕ್ಷಣೆ ತೊಗೊಳಕ್ಕ? CBI ಅಂತಂದರೆ ಸೆಂಟ್ರಲ್ದು, ಸೆಂಟ್ರಲ್ಗೆ ಹೋದರೆ ನಾವು ಅದನ್ನು ರಕ್ಷಣೆ ತೊಗೋಬೋದು ಅಂತ ಅಂದ್ಬಿಟ್ಟು ಜನತಾದಳದವ್ರು ಒತ್ತಡ ಇರಬೇಕಿದು.
CBI ಅಧಿಕಾರಿಗಳು ಸೆಂಟ್ರಲ್ ಅವ್ರ ಕೈಯಲ್ಲಿದ್ದಾರೆ ಅಂತ.
ಹೌದ್ರಿ, SIT ರಾಜ್ಯ ಸರ್ಕಾರದ ಸೌಮ್ಯದಲ್ಲಿರ್ತಕ್ಕಂಥದ್ದು, ಅದು ಕೇಂದ್ರ ಸರ್ಕಾರದ ಸೌಮ್ಯದಲ್ಲಿರ್ತಕ್ಕಂಥದ್ದು CBI.
ಅಂದ್ರೆ ಸರ್, ಈಗ ಡಿ ಕೆ ಶಿವಕುಮಾರ್ ಅವರು CD master ಅಂತೇಳಿ, CD ಮಾಡುವಂಥದ್ದು, ಟ್ರ್ಯಾಪ್ ಮಾಡುವಂಥದ್ರಲ್ಲಿ ನಂಬರ್ 1 ಅಂತೇಳಿ ಆರೋಪ ಮಾಡುವಂಥದ್ದು.
ಯಾರು ನಾವು ಇವನಿಗೆ ಪ್ರಜ್ವಲ್ಗೆ CD ಮಾಡು ಅಂತ ಹೇಳಿದ್ವೇನ್ರಿ? D K Shivakumar ಅವ್ರೇನೋ ಫೋನ್ ಮಾಡಿ ಹೇಳಿದ್ರ CD ಮಾಡು ಗುರು ಅಂತ? ಅಥವಾ ನಾವೇನಾರ ಹೋಗಿ ಆ ರೂಮಲ್ಲಿ ನಿಂತ್ಕೊಂಡು CD ಮಾಡಿದ್ದೀವೇನ್ರಿ? ಕುಮಾರಸ್ವಾಮಿಗಂತೂ ತಲೆಕೆಟ್ಟದೆ. ಕುಮಾರಸ್ವಾಮಿ ಏನೇನೋ ಮಾತಾಡ್ತಾರೆ ಅಂತ ನೀವುಗಳು ಮಾಧ್ಯಮದವರಾರು ಸರಿಯಾಗಿ ವರ್ತನೆ ಮಾಡ್ರಪ್ಪ, ದಯಮಾಡಿ ಮನವಿ ಮಾಡ್ತೀವಿ.
ಅವರ ಆರೋಪ ಅವ್ರು ಮಾಡ್ತಾರೆ.
ಆರೋಪ ಕುಮಾರಸ್ವಾಮಿ ಅವ್ರು ಮಾಡೋದೇ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ. ಎದುರುಗಡೆ ನಿಮ್ಮ ಎದುರುಗಡೆ ಕಾಣೋದು ಯಾರಿಗೆ? ಕುಮಾರಸ್ವಾಮಿಗೆ ಎದುರುಗಡೆ ಕಾಣ್ತಾ ಇರ್ತಕ್ಕಂಥವ್ರು ಯಾರು? ಡಿ ಕೆ ಶಿವಕುಮಾರ್ ಅವರು. ಇನ್ಯಾರು ಕಾಣ್ತಾರ? Siddharamiah, D K Shivakumar, ನಿದ್ದೆಗಣ್ಣಲ್ಲೂ D K Shivakumar.
ಅಂದ್ರೆ ಸರ್, ಈಗ ಒಕ್ಕಲಿಗ ನಾಯಕತ್ವದ ಅಂದ್ರೆ ಡಿ ಕೆ ಶಿವಕುಮಾರ್ ಏನಾದ್ರು ಕ್ರೆಡಿಟ್ ತಗೊಂತಾ ಇದಾರೆ ಅಂತೇಳಿ ಈ ತರ ಮಾಡ್ತಿದಾರ ಅಂತೇಳಿ.
ಒಕ್ಕಲಿಗ ನಾಯಕತ್ವ ಈಗ ಜನತಾದಳದಲ್ಲಿ ಇತ್ತು ಮೊದಲು, ಈಗ ಅದು ಛಿದ್ರ ಛಿದ್ರ ಆಗ್ತಾ ಇದೆ. ಈಗ ಎಲ್ಲ ಕಡೆ ವಿಭಜನೆ ಆಗ್ತಾ ಇದೆ. ಈಗ ಎಲ್ಲರೂ ಕೂಡ ಒಕ್ಕಲಿಗರು ಎಲ್ಲ ಪಕ್ಷದಲ್ಲೂ ಕೂಡ ಗುರುತಿಸ್ಕೊಳ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಹೆಚ್ಚು ಪ್ರಾಬಲ್ಯ ಇರ್ತಕ್ಕಂಥದ್ದು, ಒಕ್ಕಲಿಗರ ನಾಯಕತ್ವ ಇರ್ತಕ್ಕಂಥದ್ದು ಈಗ ಕಾಂಗ್ರೆಸ್ನಲ್ಲೇ. ನೀವೆಲ್ಲವನ್ನ ನೋಡ್ಕೊಂಬನ್ನಿ, ನೀವು ಕಾಂಗ್ರೆಸ್ನಲ್ಲೇ ಹೆಚ್ಚು ಒಕ್ಕಲಿಗರ ನಾಯಕತ್ವ ಇರ್ತಕ್ಕಂಥದ್ದು. ಈಗ ಹೋಗಿ ಇವರು JDSನವರು ಒಕ್ಕಲಿಗ ನಾಯಕತ್ವ ಇರ್ತಕ್ಕಂಥ ಪಕ್ಷ ತಗೊಂಡೋಗಿ ಮೋದಿ ಪಾದದಲ್ಲಿ ಅಡ ಇಟ್ಬಿಟ್ಟವ್ರೆ. ಅಡ ಇಟ್ಟ ಮೇಲೆ ಒಕ್ಕಲಿಗರ ನಾಯಕತ್ವ ಮುಗೀತಲ್ಲ. ಅಲ್ಲೇನು ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರಾ? ಮಾಡಕ್ಕೆ ಹೇಳಿ ನೋಡೋಣ, ಘೋಷಣೆ ಮಾಡೋಕ್ಕೆ ಮುಗೀತಲ್ಲ ಕುಮಾರಸ್ವಾಮಿ ಅವ್ರದ್ದು. ಹೆಂಗೋ ಆ ಕಡೆ ಈ ಕಡೆ ಇಬ್ಬರು ತಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೆಂಗೋ ಮುಖ್ಯಮಂತ್ರಿ ಆಯ್ತಿದ್ರು. ಈಗ ಅಲ್ಲಿ BJPನಲ್ಲಿ ಅದೆಲ್ಲ ನಡೆಯಲ್ಲ. BJPನಲ್ಲಿ ಮಹಾರಾಷ್ಟ್ರದಲ್ಲಿ ಸಿಂಧೆನ ಏನು ಮಾಡಿದ್ರು, ಯಾರ್ಯಾರನ್ನ ಏನೇನು ಮಾಡಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಪಾಪ D K Shivakumar ಅವರು ಎಲ್ಲಿ ನಾಯಕರಾಗ್ಬಿಡ್ತಾರೋ, ನನ್ನ ನಾಯಕತ್ವ ಎಲ್ಲಿ ಹೋಗ್ಬಿಡ್ತದೋ, ಒಕ್ಕಲಿಗರು ಎಲ್ಲಿ D K Shivakumar ಕಡೆ ವಾಲ್ಬಿಡ್ತಾರೋ ಅಂತೇಳಿ ಪದೇ ಪದೇ ನಿನ್ನೆ ನಾನು ನೋಡಿದೆ, ಶಿವರಾಮೇಗೌಡ ಮಾಡಿರೋದು ತಪ್ಪು, ಶಿವರಾಮೇಗೌಡ ಶಿಕ್ಷೆ ಅನುಭವಿಸ್ಲಿ, D K Shivakumar ಅವ್ರ ಹೆಸರು ಹಾಕ್ಬೇಕಲ್ಲಿ. ಶಿವರಾಮೇಗೌಡರು ಏನಾರು ತಪ್ಪು ಮಾಡಿದರೆ ಅದಕ್ಕೆ ಶಿವರಾಮೇಗೌಡರನ್ನ ಹೊಣೆ ಮಾಡಬೇಕು. ಇವ್ರು ಪ್ರೆಸ್ ಮೀಟಲ್ಲಿ ನೋಡಿದೆ ಮಾತಿಗೆ ಮುಂಚೆ D K Shivakumar ಅವರೇ, ನಮ್ಮ ಕುಟುಂಬಕ್ಕೆ ಹಿಂಗೆ ಮಾಡಬೇಕಾಗಿತ್ತ ನೀವು, ನಮ್ಮ ಕುಟುಂಬಕ್ಕೆ ಹಿಂಗೆ ತೊಂದರೆ ಕೊಡಬೇಕಾಗಿತ್ತ ನೀವು?